Hi friends, welcome back to Chikku's Cartoon. ಏನೆಲ್ಲ ಹಿಂಗ್ ನೋಡ್ತಿದ್ದೀರಾ? ಏನಿವತ್ತು ತಮಣಿ ಇಷ್ಟು ಖುಷಿಯಾಗಿದ್ದಾನೆ ಅಂತನಾ? ಅದಕ್ಕೆ ಒಂದು ಕಾರಣ ಐತೆ, ಅದೇನಂತ ಗೊತ್ತಾ ನಿಮ್ಗೆ? ನಾನು ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಇವತ್ತು ಅಂದ್ರೆ, ಇವತ್ತು ನಂದು ಬರ್ಡೇ ಇದೆ. ಅದಕ್ಕೆ ಪ್ಲೀಸ್ ಎಲ್ಲರೂ ವಿಶ್ ಮಾಡಿ. ಹಂಗೆ ಇವತ್ತು ನಮ್ಮ ಅಮ್ಮನ ಹತ್ರ ಹೋಗಿ ನಂದು ಬರ್ತಡೇ ಪಾರ್ಟಿ ಮಾಡಿ ಅಮ್ಮ ಅಂತನ ಕೇಳಬೇಕು. ನಮ್ಮಮ್ಮ ಏನ್ ಹೇಳ್ತದೋ ಏನೋ, ನೋಡೋಣ, ಒಂದ್ಸಲ ಹೋಗಿ ಕೇಳಿ.
ಈ ಹುಡ್ಗ ಎತ್ತೋತೋ ಏನೋ, ಅಂಗಡಿಗನ ಹೋಗಿ ಬಂದತೋ ಅಂದ್ರೆ ಏನು ಒಂದು ಕ್ಷಣ ಮನೆ ತಗ ನಿಲ್ಲಲ್ಲ ಅಂಬುತ್ತೆ. ಥವ್, ನನಗೆ ಬಂದೈತಿ ಹುಡ್ಗನ್ ತಗ ಬಡ್ಕೊಂಡು ಬಡ್ಕೊಂಡು ಎತ್ತೋಗುತ್ತ ಅತ್ಲೆ ಸರಿ. ಅವು ಯಾವನ ಹುಡುಗರು ಸಿಕ್ಕಿರೆ ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡುತ್ತೆ ಆಟ ಆಡ್ಕೊಂಡು. ಥವ್.
ಯಮ್ಮ, ಯಮ್ಮ!
ಇದ್ಯಾಕಲ್ಲ ಹಿಂಗ್ ಬಡ್ಕೊಂತ ಇದ್ಯಾ? ಏನಾತು, ಹಿಂಗ್ ಓಡ್ಬತ್ತಾ ಇದ್ಯಾ? ಇದೇನಾತು ತಮ್ಮಣಿ, ಹಿಂಗ್ ಓಡ್ಬತ್ತಿದ್ಯಾ? ಯಾರಿಗೇನಾಯ್ತು?
ಈ ಒಂದು, ನಾನೇನಕ್ಕೋ ಓಡ್ ಬಂದ್ರೆ ಯಾರ್ಗೇನಾಯ್ತು ಏನು ಅಂತ ಕೇಳ್ತೈತಿ. ನಾನ್ ಖುಷಿಯಾಗಿದ್ದೀನಿ ತಾನೇ, ಏನಕ್ಕೆ ಇಷ್ಟೊಂದು ಖುಷಿಯಾಗಿದ್ಯಾ ಅಂತ ಕೇಳು. ಯಾಕೆ, ಯಾರ್ಗೇನಾಯ್ತು ಹಿಂಗೆ ಕೇಳೋದ್ ನೀನು.
ಏನು, ಖುಷಿಯಾಗಿದ್ಯಾ? ಏನ್ ಕಪ್ಪ ಖುಷಿಯಾಗಿದ್ಯಾ ಹೇಳು ನೋಡೋಣ.
ಯಮ್ಮ, ನಾನ್ ನಿಂಗೊಂದು ಕ್ವಶನ್ ಕೇಳ್ತೀನಿ, ನೀನ್ ನಂಗೆ ಆನ್ಸರ್ ಮಾಡಮ್ಮ.
ಏನ್ ಕ್ವಶನ್ ತಮ್ಮಣಿ ನಿಂದು ಹುಚ್ಚಾಟ? ಹೋಗಿ ಅಂಗಡಿಗೆ ಹೋಗಿ ಒಂದ್ 10 ರೂಪಾಯಿ ಕೊತ್ತಂಬರಿ ಸೊಪ್ಪು ತತ್ತ ಹೋಗು. ಸಾರಿಗೆ ಖಾರ ಹರಿಬೇಕು, ಕರೆಂಟ್ ಹೋಗುತ್ತೆ. ನೀನ್ ನಾವೆಲ್ಲ ಬಿಟ್ಟತ್ತ.
ಏ, ಈ ಒಮ್ಮೆ ಒಂದತ್ತ, ನಾನು ಏನ ಕೇಳೋಣ ಅಂತ ಬಂದ್ರೆ ನೀನೇನಮ್ಮ ಹಿಂಗಾಡ್ತೀಯ?
ಸರಿ, ಅದೇನ್ ಹೇಳ್ಕ್ಳು ಬೇಗನ.
ನಾನು ಯಾರ ಮಗನಮ್ಮ?
ಇದ್ಯಾಕೋ ಹಿಂಗ್ ಕೇಳ್ತಿದ್ಯಾ? ಹುಚ್ಕಿ ಚಿಡಿತೆ, ಯಾರನ್ನ ನಾಯಿಗೆ ಕಡಿತೇನೆ ಹೇಳು. ಯಾರ ಮಗ ಅಂತ ಗೊತ್ತಿಲ್ವೇ ನಿಂಗೆ ಹಂಗಾದ್ರೆ?
ನಾನ್ ನಿನ್ ಮಗನೇ ತಾನೇ.
ನಿಂಗೇನ ಆಗೈತೆ? ತೆಗ್ದಾಡ್ ತಲ್ಗೊಳ್ದ್ ಬಿಡ್ತೀನಿ ನೋಡು. ಏನೇನೋ ಹುಚ್ಚುಚ್ಚಾಗಿ ಮಾತಾಡ್ಕೊಂಡತ್ತ.
ಮತ್ತೆ ನಾನ್ ನಿನ್ನೊಟ್ಟೆಗೆ ತಾನೇ ಹುಟ್ಟಿದ್ದು. ನಾನು ಯಾವತ್ತು ಹುಟ್ಟಿದೀನಿ ಅಂತ ನಿನಗೆ ಗೊತ್ತು ತಾನೇ?
ನನ್ನ ಹೊಟ್ಟೆ ಹುಡ್ತಾ ಇನ್ನೇನು ಕಂಡರ ಹೊಟ್ಟೆ ಹುಟ್ಟಕ್ಕಾಗುತ್ತೆ? ಏನ್ ಮಾತಾಡ್ತಿಲ್ಲ ತಮ್ಮಣಿ ನೀನು?
ಮತ್ತೆ ಇವತ್ತೆಷ್ಟಮ್ಮ ಡೇಟು?
ಡೇಟ್ ಎಲ್ಲ ಕಟ್ಕೊಂಡು ನನ್ಗೇನು ಆಗ್ಬೇಕು? ನಾನು ಇನ್ನೇನು ಓದಕ್ ಹೋಗ್ಬೇಕಾ, ಬರೆಯಕ್ ಹೋಗ್ಬೇಕಾ? ಡೇಟ್ ಅಂತ ಡೇಟು. ನನಗೆ ಅಡುಗೆ ಮಾಡಕ್ ಟೈಮ್ ಆಗ್ತೈತೆ ಅಂದ್ರೆ ಇವ್ನಿಗೆ ಡೇಟ್ ಅಂತೆ.
ಏ, ಈ ಒಮ್ಮೆ ಒಂದು, ಇವತ್ತೆಷ್ಟು ಡೇಟ್ ಅಂತ ಗೊತ್ತಿಲ್ವೇ ನಿಂಗಂಗಾದ್ರೆ? ಫೆಬ್ರವರಿ 3. ಇವತ್ತೇನ್ ಹೇಳು ವಿಶೇಷ?
ಏನ್ ವಿಶೇಷನಲ್ಲ? ಯಾವ್ದನ ಹಬ್ಬ ಐತೆನಲ್ಲ ಇವತ್ತು? ವಿಶೇಷ ಏನೈತಲ್ಲ ಇವತ್ತು ಫೆಬ್ರವರಿ 3ನೇ ತಾರೀಕು?
ಏ ನೋಡು, ಏನ್ ವಿಶೇಷ ಅಂತ ಗೊತ್ತಿಲ್ವೇನಮ್ಮ ನಿಂಗೆ ಇವತ್ತು? ಇವತ್ತು ನನ್ ಬರ್ಡೇ ಅಲ್ಲೇನಮ್ಮ?
ಏನು ಬಾಡೆನಾ? ಯಾವ ಬಾಡೆನೋ? ಬಾಡೆ ಅಂದ್ರೆ ಏನಲ್ಲ?
ಬಾರ್ಡೇ ಅಲ್ಲ ಅಮ್ಮ, ಅದು ಬರ್ತಡೇ ನಂದು. ನಾನು ಇವತ್ತು ಹುಟ್ಟಿದ ದಿನ ತಾನೇ.
ಓ, ಇವತ್ತು ನೀನು ಹುಟ್ಟಿದ ದಿನನಾ? ಹ್ಞೂ, ಅದಕ್ಕೇನ್ ಮಾಡ್ಲಪ್ಪ ನಾನೀಗ?
ಇದೇನಮ್ಮ ಹಿಂಗ್ ಕೇಳ್ತೀಯ? ಇವತ್ತು ನನ್ ಬರ್ತಡೇ, ಬರ್ಡೇ ಮಾಡಮ್ಮ.
ಏನ್ಲ ಬರ್ತಡೇ ಮಾಡ್ಬೇಕೆ? ತಿಂಬಕ್ ಕೂಳಿಲ್ಲ ಅಂತ ನಾವು ಸಾಯ್ತಾ ಇದೀವಿ, ನೀನು ಬರ್ತಡೆ ಬರ್ತಡೆ. ತಿಕ್ಕ ಮುಚ್ಕೊಂಡು ಹೋಗ್ಲಾ ಅತ್ತ.
ಅಮ್ಮ, ನಂಗೆ ಬರ್ತಡೇ ಮಾಡು, ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬೇಕು, ನನಗೂ ಕೇಕ್ ತಂದು ಕಟ್ ಮಾಡ್ಸಮ್ಮ.
ನಿಂಗೆ ಲಳಿ ಏನು ಮ್ಯಾಲ ಒಟ್ಲಿಲ್ಲ, ಕೆಳಗ್ ಸೀಲಿಲ್ವಲ್ಲ, ಅದಕ್ಕೆ ನಿಂಗೆ ಲಳಿ ಆಗುತ್ತೆ ಕಣ್ಲ. ಏನ್ ಮಾಡೋದ್ ನಾನು?
ನಂಗೆ ಬರ್ತಡೇ ಮಾಡು, ಎಲ್ಲರ ಮನೇಲೂ ಮಾಡ್ತಾರೆ, ನೀನ್ ಯಾಕೆ ಮಾಡಲ್ಲ ಅಮ್ಮ? ನಂಗೆ ಬರ್ತಡೇ ಮಾಡು.
ತಮಣಿ, ಸೌದೆ ಮೂಲೆಗೊಂದ ಕೋಲ್ ತಂದು ತಗದ್ ಬಾರಿಸ್ಬಿಟ್ಟೆ ಅಂದ್ರೆ ಎಲ್ಲೋಗ್ ಬಿದ್ದಿರ್ತೆ ನಂಗೆ ಗೊತ್ತಿಲ್ಲ. ನನ್ಗೆ ಅಡ್ಗೆ ಮಾಡಕ್ ಟೈಮ್ ಆಗ್ತೈತೆ, ಹೋಗಿ ಕೊತ್ತಂಬರಿ ಸೊಪ್ಪು ತತ್ತಾರ ಅಂದ್ರೆ ಏನೋ ಬಾರ್ಡೆ ಅಂತೆ ಬಾರ್ಡೆ. ಯಾವ ಬರ್ತಡೇನೂ ಇಲ್ಲ ಏನಿಲ್ಲ, ಹೋಗತ್ತಾಚ್ಕೆ.
ನಿಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅದಕ್ಕೆ ನೋಡು ಒಂದ್ ವರ್ಷನೂ ನಂಗೆ ಬರ್ತಡೇ ಮಾಡಿಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಈ ವರ್ಷ ಬರ್ತಡೇ ಮಾಡು.
ಏ, ನಿಂಗೆ ಯಾಕ ಜಾಸ್ತಿ ಆತು, ತೆಗ್ದೊಂದು ಬಾರಿಸ್ಬಿಡ್ತೀನಿ ನೋಡು. ಇದ್ಯಾಕೆ ಲಕ್ಷ್ಮಕ್ಕ ಆ ಹುಡ್ಗನ್ ಹಿಂಗಾದ್ರೂ ಕಂತಿದ್ಯಾ ಪಾಪ? ಅಲ್ಲ ನೋಡ್ ತಿಮ್ಮಜ್ಜಿ, ಮತ್ತೆ ಏನ ಹುಡ್ಗುಂದ್ ಇವತ್ತು ಹುಟ್ಟಿದ ದಿನ ಅಂತೆ, ಬರ್ತಡೇ ಮಾಡು ಕೇಕ್ ತಂದು ಅಂತ ಕುಂತವನೆ, ಎಲ್ಲಿಂದ ತರಕ್ಕಾಗುತ್ತಜ್ಜಿ? ಏನ್ಲ ಪಾಪ, ಇವತ್ತು ನೀನು ಹುಟ್ಟಿದಿಲ್ಲ ಏನಲ್ಲ?
ಹ್ಞೂ ತಿಮ್ಮಜ್ಜಿ, ಇವತ್ತು ನನ್ನ ಬರ್ತಡೇ. ನೋಡಜ್ಜಿ, ನಮ್ಮಮ್ಮ ಬರ್ತಡೇ ಮಾಡು ಅಂದ್ರೆ ಇಲ್ಲ ಅಂತೈತೆ.
ಏ ಲಕ್ಷ್ಮಕ್ಕ, ಊರಾಗೆ ಮಕ್ಕಳೆಲ್ಲ ಮಾಡ್ಕೊಂತವೆ, ಇವು ಹೋಗ್ತಾವಲ್ಲ, ಇವಕ್ಕೂ ಮಾಡ್ಕೋಬೇಕು ಅಂತ ಆಸೆ ಬರುತ್ತೆ. ಒಂದು ವರ್ಷ ಮಾಡೇ ಅತ್ತ ಏನು, ಇಷ್ಟೆಲ್ಲ ಕಷ್ಟಪಟ್ಟು ದುಡಿಯೋದು ಮಕ್ಳಿಗೋಸ್ಕರನೇ ಅಲ್ವೇನೆ? ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿದ್ದಂಗೆ ಅಲ್ವೇನೆ? ಏನು ಮಾಡೋದು ಕಣಜ್ಜಿ, ಬರ್ತಡೇ ಮಾಡ್ಬೇಕಂದ್ರೆ ಈಗ ಒಂದಿಟ್ಟು ಏನಾರ ಕೇಕ್ 1 ಕೆಜಿ ತರಬೇಕು, ಎಲ್ಲ ಬೇಕಾದ್ರೂ 1,000 ರೂಪಾಯಿ ಬೇಕು. ನೋಡೋಣ, ನಮ್ಮ ಮನೆಯವ್ರನ್ನ ಕೇಳ್ತೀನಿ ಏನಂತಾನೆ ಅಂತಾನೆ. ಕಷ್ಟನ ಸುಖನ ನಮ್ಮ ಇದ್ದೇ ಇರ್ತವೆ ಕಣೆ, ಏನೊಂದು ವರ್ಷ ತಾನೇ ಮಾಡತ್ತ ಪಾಪ, ಅವಕ್ಕೂ ಆಸೆ ಇರುತ್ತಲ್ಲ. ಹ್ಞೂ ಸರಿ, ಮಾಡೋದು ಹೇಳಜ್ಜಿ ಅತ್ತ, ಇನ್ನೇನು ಮಾಡೋದತ್ತ, ಅವು ಖುಷಿಯಾಗಿದ್ರೆ ನಮಗೂ ಖುಷಿನೇ ಅಲ್ವೇ?
ಇವತ್ತು ನನ್ನ ಬರ್ತಡೇ ಮಾಡ್ತಾರಂತೆ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಬರ್ತೀನಿ.
ನೋಡ್ ಲಕ್ಷ್ಮಕ್ಕ, ಆ ಹುಡ್ಗಿನ ಖುಷಿ ನೋಡು, ಏಟ್ ಖುಷಿ ಆಗೈತಿ. ಹೂನಜ್ಜಿ, ಇವು ಮಕ್ಕಳಿಗೆಲ್ಲನ ಬರ್ತಡೇ ಎಲ್ಲ ಮಾಡಿದ್ರೆ ಖುಷಿಯಾಗಿರ್ತವೆ. ಏನೋ ಇರೋ ಒಂದೊಂದು ಮಾಡಿರತ್ತ ಹೇಳತ್ತ, ಇನ್ನೇನು ನಾವು ದುಡಿಯೋದಿನ್ನೆಲ್ಲ ಯಾರಿಗತ್ತ. ಹ್ಞೂ ಅದಕ್ಕೆ ಕಣಜ್ಜಿ ನಾನು ಅತ್ತ ಮಾಡೋಣ ಅಂತನು ಹೇಳಿದ್ದು.
ಹೇ, ಇವತ್ತು ನೀನು ಸ್ಕೂಲ್ಗೆ ಹೋಗಿದ್ದೇನೋ? ನಾನು ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ, ನಾನು ಬಂದಿರಲಿಲ್ವಲ್ಲ, ಏನು ಹೋಮ್ವರ್ಕ್ ಕೊಟ್ಟರು?
ಏ ಹ್ಞೂ ಕಣೋ, ಹೋಗಿದ್ದೆ, ಸಾಕತ್ತ ಕೊಟ್ಟವ್ರೆ ಇವತ್ತು ಹೋಮ್ವರ್ಕ್ ಬಿಡು. ನಾನೇನೋ ಸ್ಕೂಲಾಗೆ ಮಾಡ್ಕೊಂಬಂದಪ್ಪ ಎಲ್ಲನ. ಏ ಅಲ್ಲೋಡು, ತಮ್ಮಣಿ ಯಾಕೆ ಹಂಗ ಓಡ್ ಬರ್ತಾ ಇದ್ದಾನೆ, ಏನಾಯ್ತು ಅವನ್ಗೆ?
ಏನೋ ತಮ್ಮಣಿ, ಇಷ್ಟೊಂದು ಖುಷಿಯಾಗಿದ್ಯಾ, ಯಾಕೋ ಏನಾಯ್ತು?
ಏ ಏನು ಇಲ್ಲ ಕಣ ಮಚ್ಚಿ, ಇವತ್ತು ನನ್ನ ಬರ್ತಡೆ ಕಣ್ಲಾ.
ಏನೋ ತಮಣಿ, ಇವತ್ತು ನಿನ್ ಬರ್ತಡೇನಾ? ವಿಶ್ ಹ್ಯಾಪಿ ಬರ್ಡೇ ಕಣೋ ತಮಣಿ. ವಿಶ್ ಹ್ಯಾಪಿ ಬರ್ಡೇ ಕಣ್ಲಾ.
ವಿಶ್ ಹ್ಯಾಪಿ ಬರ್ಡೇ ಕಣೋ ತಮಣಿ.
Thanks ಕಣ್ರೋ.
ಬರ್ಡೇಗೆ ಏನು ಇಲ್ವೇನು ಸ್ಪೆಷಲ್ಲು?
ಏ, ಅದಕ್ಕೆ ಕಣ್ರೋ ನಾನು ಓಡ್ ಬಂದಿದ್ದು ನಿಮ್ಗೆಲ್ಲನ ಹೇಳಕ್ಕೆ ಅಂತ.
ಏನಪ್ಪ ಅಂತದು?
ಇವತ್ತು ನಮ್ಮ ಮನೇಲಿ ಬರ್ತ್ಡೇ ಪಾರ್ಟಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಬರ್ಬೇಕು ಸರಿನಾ?
ಏನು, ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವ? ನಾವಂತೂ ಬರ್ತೀವಪ್ಪ.
ಸರಿ ಕಣ್ರೋ, ಬೇಗ ಬಂದ್ಬಿಡ್ರಿ, ನಾನು ಹೋಗಿ ರೆಡಿ ಆಗ್ಬೇಕು.
ಏನು ಸಂಜೆ ಮಾಡೋದಕ್ಕೆ ಇವಾಗಲೇ ರೆಡಿ ಆಗ್ತೇನಲ್ಲ ತಮಣಿ?
ಏ, ಸ್ನಾನ ಗೀನ ಮಾಡ್ಕೊಂಬದ್ ಬ್ಯಾಡ್ವೆಲ್ಲ, ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತೀನಿ, ಬರ್ರಿ.
ಸರಿ ಕಣ್ತಮಣಿ, ನೀನು ಹೋಗಿರು, ಬರ್ತೀವಿ.
ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಬರ್ತಡೇ ಇದೆ, ಎಲ್ಲರೂ ಬೇಗ ಬೇಗ ಬಂದ್ಬಿಡ್ರಿ ಸರಿನಾ? ಹಂಗೇನೆ ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. Thank you friends.